ಧಾರಾಕಾರವಾಗಿ ಸುರಿದ ಮಳೆಯಿಂದ ಕುಸಿದು ಬಿದ್ದ ಮನೆ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಬಿನ್ನಾಳ ಗ್ರಾಮದಲ್ಲಿ ಘಟನೆ ನಡೆದಿದೆ. ಅದೃಷ್ಟವಶಾತ್ ಮನೆಯಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಬಸಣ್ಣವ್ವ ಮಲ್ಲಪ್ಪ ಜೋಳದ್ ಎನ್ನುವವರಿಗೆ ಸೇರಿದಂತ ಮನೆ ಕುಸಿತ ಆಗಿರೋದು. ಮನೆಯಲ್ಲಿದ್ದ 9 ಜನರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮನೆ ಕಳೆದುಕೊಂಡು ಬೀದಿಗೆ ಬಿದ್ದ ಬಸವಣ್ಣವ್ವ ಮಲ್ಲಪ್ಪ ಕುಟುಂಬ. ವಿಪರೀತವಾಗಿ ಮಳೆ ಆಗ್ತಿರುವಂಥ ಹಿನ್ನೆಲೆಯಲ್ಲಿ ಒಂದಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗ್ತಾ ಇದೆ. ಜಾಸ್ತಿ ಮಳೆ ಆಗಿ ಮನೆಗೆ ಕುಸಿದು ಬಿದ್ದಿರುವಂಥ ಘಟನೆ ನಡೆದಿದೆ. 9 ಜನರ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಆದರೆ ಮನೆ ಕಳ್ಕೊಂಡು ಸದ್ಯಕ್ಕೆ ಅವರ ಕುಟುಂಬ ಇದೀಗ ಬೀದಿಗೆ ಬಂದ್ಬಿಟ್ಟಿದೆ. ಇದರಿಂದ ಕಣ್ಣೀರು ಹಾಕ್ತಾ ಇದ್ದಾರೆ. ನೋಡಿ, ಅಲ್ಲಿನ ದೃಶ್ಯ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರದೊಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ. ಇದು ಮನೆ ಕುಸಿದು ಬಿದ್ದಿರುವಂಥದ್ದು. ಅದೃಷ್ಟವಶಾತ್ ನೋಡಿ ಮನೇಲಿ ಇದ್ದವರೆಲ್ಲ ಗ್ರೇಟ್ ಎಸ್ಕೇಪ್ ಅನ್ನೋ ರೀತಿಯಾಗಿ ಪ್ರಾಣ ಉಳಿಸ್ಕೊಂಡಿದ್ದಾರೆ. ಇದು ವಿಪರೀತ ಮಳೆಯಿಂದ ಆಗ್ತಾ ಇರುವಂಥ ಅವಾಂತರ, ಕೊಪ್ಪಳದಲ್ಲಾಗಿರುವಂಥ ಘಟನೆ ಇದು.